ಇಂದ ದೇವ ಒಂದೇ ಬೇದಿ, ಏನು ಮಾಡೋದು ನನ್ಗೆ ಅರ್ಥನೇ ಆಗ್ತಾ ಇಲ್ಲ ಫ್ರೆಂಡ್ಸ್. ಯಾರಾದರೂ ಸ್ವಲ್ಪ ORS ತಂದು ಕಟ್ಟಿದ್ದಿದ್ರೆ ನನ್ಗೆ ಚೆನ್ನಾಗಿ.
ಸೋಷಿಯಲ್ ಮೀಡಿಯಾ ತಂದು ಕೊಡ್ಬೇಕ ನಿಂಗೆ ನೀರು? ಇಲ್ಲ ನಾವು ವಿಡಿಯೋ ಮಾಡೋರು ಎಲ್ಲರೂ ನೀನು ತಂದು ಕೊಡ್ಬೇಕು. ಬಗ್ಗಿ ಬಿಡು, ಅದನ್ನು ತೊಳೆದು ಬಿಡ್ತೀವಿ, ವಿಡಿಯೋ ಮಾಡಿ ಇಟ್ಬಿಡಂತೀರಿ. ಏ ನಿಮ್ಮ ಏನು ಹೊಲಸು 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 ಮಾಡ್ಕೊಂತ.
ಹೌದು, ನಾನ್ ಪಾಪಿ, ಕಚಡ ನನ್ ಮಗ, ವರ್ಷ ನನ್ ಮಗ. ಬೇರೆಯವ್ರು ಹೇಳ್ಕೊಳ್ಳ ಹೇಳ್ಕೊಂತೀರ, ಅಷ್ಟೇ ವ್ಯತ್ಯಾಸ.
ಡಿಯರ್ ಹೇಟರ್ಸ್, ತುಳಿಬೇಕನ್ನೋ ಚಟ ನಿಮ್ಮದು, ಬೆಳಿಬೇಕು ಅನ್ನೋ ಹಠ ನಮ್ಮದು. ಟೈಮ್ ಬರಲಿ, ವೇಟ್ ಮಾಡಿರಿ, ಎಲ್ಲರಿಗೂ ಸರಿಯಾಗಿ ದಿಂಗ್ತೀನಿ.
ನಿಮ್ಮ ಹತ್ರ ಹೆಂಗೆ ತುಣ್ಣೆ ಇದೆ?
ಏಯ್, ಪ್ರಪಂಚ ತಲೆಕೆಳಗಾರು ಸರಿ, ಇವತ್ ರಾತ್ರಿ ಅವಳು ನಂಗೆ ಬೇಕು. 10,000 ರೂಪಾಯಿ ಸಾಲ ಮಾಡ್ರೆ ಅವಳ ಮುಖದ ಮೇಲೆ ಬಿಸಾಕ್ತೀನಿ. ಅವಳು ಬರ್ತಾಳೆ, ಕೇಳ್ಕೊಂಬರ್ತೀನಿ ಇರು.
ಬರೀ ಇಂಥದೆಯಾ?
Excuse me.
Yeah?
Your name is Pencil, right?
No. Why?
Then why are you looking like Apsara?
ಬರೀ ಡೌಗಳು, ಬರೀ ಡೌಗಳು ನಿಂದು.
हाय दोस्तों, आप लोग कैसे हैं? मैं शीतल लता और मेरा गर्मा गर्म वीडियो कैसा लग रहा है आप सभी को?
ये सब क्या देखना पड़ रहा है? अच्छा है मैं अंधा हूँ।
ಮನೇಲಿ ಏನಂತ ಕರಿತೀರಾ?
ರೀ.
ನಿಮ್ಮನ್ನ ಏನು ಕರೀತಾರೆ?
ಹೇಳ್ಬೇಕಾ?
ಹೇಳಿ.
ಚಿನ್ನು ಅಂತಾರೆ.
ಚಿನ್ನು ನನ್ನ ಚಿನ್ನು.
ಬರೀ ಇಂಥದೆಯಾ?
समझ गए गर्ल्स, बॉयज को तकलीफ होती है ढूंढने में, इसलिए क्लीन रखा करो।
तू समझा? हाँ। नहीं, तू समझा नहीं।
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ಎಷ್ಟು ಚಂದ ಅಲ್ಲ?
ಬಡ ಹರಾಮಿ ಹೋ ಬೇಟಾ.
ರಾಕಪೋತೆ.
ಇದು ಒಂದು ಸಲ ನೀವು ತೊಗೊಂಬಂದು ಯೂಸ್ ಮಾಡಿದ್ರೆ ಅಂದ್ರೆ ಎಷ್ಟು ಹೋಗುತ್ತೆ. ಲವಂಗ, ಮೆಣಸು, ಪುದೀನ, ಅಲ್ಲ, ಶುಂಠಿ, ಇದ್ರೊಳಗೆ ಎಷ್ಟೊಂದು ಇದೆ. ಖಜೂರಿ ಇದೆ, ಖಜೂರಿ ಪೌಡ್ರ್ ಇದೆ. ಅದನ್ನು ತಂದು ಯೂಸ್ ಮಾಡಿ ನೀವು. ಮನ್ಯಾಗ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಇರ್ತವೆ, ಮಕ್ಕಳಿಗೋಸ್ಕರ ಅದನ್ನು ಕುಡಿಸಿರಿ. ಮತ್ತು ಸುಮ್ಮನೆ ಈಗ ಹೆಚ್ಚಿಗೆ ಹೆಚ್ಚಿಗೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಸೊ ಗೈಸ್, ಎಂತ ಗೊತ್ತುಂಟ, ನಾನು ಇವತ್ತೇ ಗೋವಾ ಬೀಚ ತಿನ್ಲಿಕ್ಕೆ ಹೋಗ್ತಾ ಇದ್ದೀನಿ. ತುಂಬಾ ಎಕ್ಸೈಟೆಡ್ ಇದ್ದೀನಿ ನಾನು. ಪ್ರತಿ ವರ್ಷ ನಾನು ಯಾವಾಗ ಗೋವಾ ಬರ್ತೀನಿ ಅಲ್ವಾ, ಗೋವಾ ನಾನು ಒಳಗೆ ಕೆಳಗೆ ದಾದನ್ ವಿನಾಯಕ್
ಕೆಳಗೆ
ಟ್ರೈನ್ ಹೋಗ್ತಾನ ಗೋವಾ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಈಗೇನು ಸೆಂಟ ಬೆಲೆ ಅದಾನ ನಿಮ್ಮ ಅವನು 7 ಮೀಟ್ರ್ ಹುಡುಗಿಯರು ಅನ್ನೋದು ನಾನು ಎರಡು ಮಾತು ಮುಗಿದು ಅಂತ ಹೇಳಿದ್ರು.
ಹೌದು, ನಾನ್ ಪಾಪಿ, ಕಚಡ ನನ್ ಮಗ, ವರ್ಷ ನನ್ ಮಗ. ಬೇರೆಯವ್ರು ಹೇಳ್ಕೊಳ್ಳ ಹೇಳ್ಕೊಂತೀರ, ಅಷ್ಟೇ ವ್ಯತ್ಯಾಸ.